ಓ ಯಸದಿ ಇರುವೆ, ಅಲ್ಲೇ ಬಂದೇ ಬಿಟ್ಟಿದೆಯಲ್ಲ.
ಅಯ್ಯೋ ಬಂದೆ, ಅಲ್ಲೇನು ಕೆಲಸ ಬರೋದ ಅನ್ಕ ಬಂದೆ. ಯಾಕೆ ಬರ್ಬೇಡ್ದಾಗಿತ್ತ?
ಏ ಹಂಗಲ್ಲ, ಒಂದು ನಾಲ್ಕು ದಿವಸ ಇರ್ತೀನಿ ಅಂದ್ಬಿಟ್ಟು ಹೋದಲ್ಲ, ಏನು ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟಿದೆಯಲ್ಲ ಅಂತ.
ದೂರಾಂಕಾರದಲ್ಲ ಸಾಯ್ತಾರೆ ಇನ್ನೇನು, ಅಲ್ಲೇನು ಕೆಲಸ ಹಾಕು ನನಗೆ.
ಯಾಕೆ ಏನಾಯ್ತು?
ಏನಾರೇ ಅಲ್ಲಿ ಸುಮ್ಕಿರು, ಅಲ್ಲಿ ಬೆಲೆ ಇಲ್ಲ ಅಂದಮೇಲೆ ಅಲ್ಲಿ ಯಾಕಿರ್ಬೇಕು, ಅದಕ್ಕೆ ಬಂದ್ಬಿಟ್ಟೆ ಕಣ.
ನಾನು ಹೇಳಿದ್ರು ನೀನು ಕೇಳ್ತಿದ್ದ? ಏನು ಅಪ್ಪನ ಮನೆ ಅಪ್ಪನ ಮನೆ ಅಂತ ಓಡಾಯ್ತಿದ್ದಲ್ಲ, ಈಗ ಗೊತ್ತಾಯ್ತಾ ನಿನಗೆ?
ಗೊತ್ತಾಯ್ತು, ಗೊತ್ತಾಗಿದ್ಕೆ ತಾನೇ ಹೇಳ್ತಾ ಇರೋದು. ಹೊಲ್ತಕ್ ಹೋಗಿದ್ರ?
ಹ್ಞೂ ಹೋಗಿದೆ.
ಕುಯ್ಸಿದ್ರ ಬಿನಿಸ್ಕಾಯ?
ಹ್ಞೂ ಕುಯ್ಸುದ್ನಲ್ಲ, ಮಾರದೆ ಮೂವತ್ತು ಕೆ ಜಿ ಆಯಿತು.
ಮಾರದ್ರ? ಆ ಬರೀ ಮೂವತ್ತು ಕೆ ಜಿಯ? ಸರಿ ಬಿಡಿ, ಒಂದು ಐವತ್ತು ಕೆ ಜಿನಾರ ಆಯ್ತದೆ ಅನ್ಕೊಂಡಿವ್ನಿ.
ಇಲ್ಲ ಇಲ್ಲ, ಒಂದು ಮೂವತ್ತು ಕೆ ಜಿ ಆಯಿತು ಮಾರಿನಿ ದುಡ್ಡ ಮಡ್ಗಿನಲ್ಲಿ ಕೇಳಲಿ, ನೀನು ಸೊಸರ್ ಕೈಲಿ ಕೊಟ್ಟಿನಿ ಇಸ್ಕೋ.
ಹಾಂ ಸರಿ ಆಯಿತು.
ಯಾಕೆ ಯಾಕೊಂಥರ ಸಪ್ಕಿದಿಲ್ಲ? ಆಯಿತು, ಆಗಿದಾಯ್ತು ಹೋಗಿದ್ದಾಯ್ತು, ಸುಮ್ಕಿರೋತ್ತಾಗ ಇನ್ನೇನು ಮಾಡಿ?
ಏನು ಮಾಡಾರು ಅವ್ರ ದುರಂಕಾರಕ್ಕೆ ನಾನು ಏನಂತ ತೋರಿಸ್ತೀನಿ ಸುಮ್ಕಿರು. ನಮ್ಮ ಅಪ್ಪ ನಮ್ಮ ಅಪ್ಪನ ಹೊಸಿ ಹೊಟ್ಟೆ ಹುರ್ಕೊತಿದ್ನ, ಪರವಾಗಿಲ್ಲ ನಮ್ಮ ಅಪ್ಪ ಅಂತಿದ್ದೆ.
ಈ ಮಾವನುವೇ ಪರವಾಗಿಲ್ವಲ್ಲ? ಓ ಸರಿ, ಇವರು ಕೆಂಪಕ್ಕರು ಬಕ್ಕಂಗ ಆಡಿರಕ್ಕಿಲ್ಲ.
ಹಾಂ ಆಡಿರಕ್ಕಿಲ್ಲ, ಕಂಡಿದ್ಯಾ ನೀನು ಅವಳನ್ನ?
ಏ ಸುಮ್ಕುತ್ಕಲ್ಲ, ಬಕ್ಕಂಗ ಆಡಿರಕ್ಕಿಲ್ಲ ಕಣ.
ಅವಳೆ ಸಾಮಾನ್ಯದೊಳ ಅನ್ಕೊಬಿಡ, ಮಳ್ಳು ಮಳ್ಳಿ ಹಂಗೆ ಕಣ್ ಕೂತ್ಕೋ. ನಾನುವೇ ನಮ್ಮದಕ್ಕೆ ಬಾಳ ಒಳ್ಳೆ ಹೇಳು ಅನ್ಕೊಂಡಿದ್ದೆ, ಈಗ ಗೊತ್ತಾಯ್ತು ಅವಳು ಬಂಡವಾಳೆಲ್ಲವ. ದೂರಾಂಕರಕ್ಕೆ ಬೆಂಕಿ ಕ ಎರಡಂತರದಲ್ಲಿ ಬಂದ್ರೆ ಅದೇನೋ ಅಂತೀರಂತೆ ಮಾಡು.
ಸರಿ ಆಯಿತು ಸುಮ್ಕಿರು, ಅದಕ್ಕೆ ಅಲ್ವಾ ಏನು ಅಪ್ಪನ ಮನೆ ಅಪ್ಪನ ಮನೆ ಅಂತ ಆಸೆ ಮಾಡಬೇಡ ನೀನು, ಸುಮ್ಮನೆ ಇರು ಅಂದ್ರೂ ಕೇಳಕ್ಕಿಲ್ಲ, ಹೋಯ್ತಿಯೇ. ಈಗ ಸರಿಯಾಗಾಯ್ತಾ ನಿನಗೆ?
ಏನಾಯ್ತು? ಏನೂ ಇಲ್ಲ, ನಾನೇ ಬಂದಿದ್ದು, ನನಗೆ ಇಷ್ಟ ಆಗಲಿಲ್ಲ ಅದಕ್ಕೆ. ಅವ್ರು ಇರು ಅಂತಾನೆ ಹಿಂಸೆ ಮಾಡಿದ್ರು, ನನಗೆ ಯಾಕೋ ಬೇಜಾರಾಯ್ತು, ಅದಕ್ಕೆ ಬಂದಿದ್ದು.
ಸರಿ ಬಿಡು ಆಯಿತು, ಇನ್ಯಾಕೆ ತಲೆಗೆಡ್ಸ್ಕೊಂಡಿಯೇ?
ಭಾಳ ದುರಂಕಾರ ಯಪ್ಪ ದೇವ್ರೆ. ಹಾಗೆಲ್ಲ ಹಿಂಗೆ ಆಡ್ತಿದ್ದಿಲ್ಲ, ಹೋಟ್ಲು ಮಡಿಕೊಂಡು ನಾ ಕಾಸು ನೋಡಿದ್ಮೇಲೆ ನಮ್ಮ ಅದಕ್ಕೆ ಯಾಕಾರು ಹಂಗೆ ಆಡಾಡೋ ಕಾಣೆ. ಯಪ್ಪ ದೇವ್ರೆ, ನಮ್ಮ ಅವ್ವನ್ಗಳ ಸಿಕ್ಸಿ ಆಗೋಗೋದೆ ಕಣ್ಮರಿಯ, ಪಾಪ ನಮ್ಮವ್ವ.
ಯಾಕೆ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಾ?
ಹ್ಞೂ ಹೊಸಿ ಚೆನ್ನಾಗಿ ನೋಡ್ಕೊಂಡಾರ, ಪಾಪ ನಮ್ಮ ಅವ್ವನ್ಗಳ ನೆಮ್ಮದಿನೇ ಇಲ್ಲ.
ಓ ಏನು ನಾವು ಸುಮ್ ಕುತ್ಕೋ, ಚೆನ್ನಾಗಿದೆ ಕಣ.
ಅದಕ್ಕೆ ಆತಗ ಅವ್ವನ ಕರ್ಕ ಬಂದು ಇರ್ಸ್ಕೊಳ್ಳೋದು ಅಂತ ಕಣ್ಮರಿಯ. ಅವನ್ಗೆ ಒಂಚೂರು ಬೆಲೆನೇ ಕೊಡ್ತಾಯಿಲ್ಲ ಅಲ್ಲಿ, ಹೆಂಗೆ ಮಾಡೋದು?
ಹಾಂ ಹೆಂಗೆ ಮಾಡಿ ಏನು ಮಾಡಕ್ಕಿಲ್ಲಿ, ಸುಮ್ ಕುತ್ಕೋ. ನಿಮ್ಮ ಏನು ಸಿಬಾಯಿ ಮಾಡೋದ ಇಲ್ಲಿ ಸೊಸೆರ್ ಕೊಟ್ಟು ಒಂದಂಗಾಯ್ತಾ? ಸುಮ್ ಕುತ್ಕೋ, ನಿಂಗೆ ಏನು ಗೊತ್ತು? ಆಮೇಲೆ ನಮ್ಮ ಮನೆ ಜಗಳ ಮಾಡ್ಕೊಂಡು ಕುತ್ಕೊಳಕ್ಕಾಗದ?
ಆ ನೀನೊಳೆ ಸರಿಯಾಗಿ ಹೇಳ್ತೀಯ ಬಿಡು, ಹಂಗ ನಮ್ಮ ಅವ್ವ ಏನು ಜಗಳ ಗಂಟಿಯ?
ಹಂಗಂತ ಅಲ್ಲ, ಅದು ಸರ್ ಬರೋಕಿಲ್ಲ, ಸುಮ್ಕಿರು ಇರ್ಲಂತ ಅಲ್ಲಯ್ಯ. ಯಾಕೆ ಆಸ್ತಿ ಬದುಕತ್ತಾರ ಅವ್ರನ್ನಕ್ಕೆ ನೀನು ಸಾಕಕ್ಕ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ.
ಹಂಗಲ್ಲ ಕಣ್ಮರಿಯ, ಅಯ್ಯೋ ನಮ್ಮ ಅವ್ವನ್ನ ಪಾಪ ಅಚ್ಚುಕಟ್ಟಾಗಿ ನೋಡ್ಕೋಬೇಕಲ್ವಾ, ಅದಕ್ಕೆ ಫೋನ್ ಮಾಡೋದ ಕರ್ಕ ಕರ್ಕ ಬರೋದ ಅಂತ ಹೆಂಗೆ ಮಾಡನೆ?
ಏನಿಲ್ಲ ಸುಮ್ ಕುತ್ಕೋ. ಓ ಅವ್ರಿಗೆಲ್ಲ ಎದುರಿಸ್ಕೊಂಡು ಬಿದ್ರಿಸ್ಕೊಂಡು ಇರ್ಲಂತ ಅಲ್ಲಯ್ಯ, ಬಂದ್ಬಿಟ್ರೆ ಇನ್ನೂ ಒಗ್ರ ಕೊಟ್ಟಂಗೆ ಆಯ್ತದೆ ಅವ್ರಿಗೆ. ಸುಮ್ಮನಿರ್ಲೇ, ಅಲ್ಲೇ ಇರಲಿ, ನಿನ್ಗೆ ಗೊತ್ತಾಗಕ್ಕಿಲ್ಲಕಂತೆ. ಹ್ಞೂ ನಮ್ಮ ಅವ್ವ ಬರೋದಕ್ಕೆ ಹಿಂಗಂತವನಲ್ಲ ಅಂತ ಅನ್ಕೋಬೇಡ ನೀನು. ಸುಮ್ಕಿರು, ನಿಮ್ಮ ಅಲ್ಲೇ ಇತ್ಕೊಂಡು ಅವ್ರನ್ನ ಹೆಂಗೆ ವಿಚಾರಿಸ್ಕೋಬೇಕು ಹಂಗೆ ವಿಚಾರಿಸ್ಕೋಬೇಕು, ಇಲ್ಲ ಸರ್ ಬಂದದ.
ಸರಿ ಬಿಡಿ ಆಯಿತು, ಹ್ಞೂ ನೀವು ಹೇಳೋದು ಸರಿನೇ ಕಣ, ಅಲ್ಲೇ ಇರಲಿ. ಏನು ಅಡುಗೆ ಮಾಡಿಕೊಟ್ರು?
ಹಾಂ ತರಕಾರಿ ಸಾರು ಮಾಡಿ ಇಟ್ಟು ಮಾಡಿದ್ರು ಉಂಡೆ.
ಏ ಈಗ ಎಲ್ಗೋದ್ರು?
ಹಳೆ ಮನೆ ತಕ ಓಡ್ ಬರ್ತೀವಿ ಅನ್ಕೊ ಹೋದ್ರಪ್ಪ.
ಹಾಂ ಓಲಿ ಓಲಿ ಸುಮ್ಕಿರು, ನಾನು ಹೆಂಗೆ ಅಂದಿದ್ದೆ, ಅಟ್ಲು ಮೇಲೆಲ್ಲ ಹೋದ್ರುಬಿಟ್ಟು ಚೆನ್ನಾಗಿ ಕಸನ ತೊಳೆದ್ಬಿಟ್ಟು ಬನ್ನಿ ಅಂತ. ಅವತ್ತು ಮನೆ ಕ್ಲೀನ್ ಮಾಡಕ್ಕೆ ಕಳ್ಸುರೆ, ಬರೀ ಮನೆ ಕ್ಲೀನ್ ಮಾಡ್ಕೊಂಡ್ರೆ ಮೇಯ ಕತ್ತೇ ಇಲ್ವಂತೆ. ಅದಕ್ಕೆ ಹಂಗಂದೆ ಅಟ್ಲ ಮೇಲೆಲ್ಲ ಚೆನ್ನಾಗಿ ತೊಳೆದು ಎಲ್ಲ ತುಂಬ್ಕೊ ಬನ್ನಿ ಅಂತ.
ಹ್ಞೂ ಅದನ್ನೇ ಕೆಲಸ ಮಾಡೋರೇನೋ ಹಂಗಂತಿದ್ರು, ಅಟ್ಲ ಮೇಲೆ ಕ್ಲೀನ್ ಮಾಡಬೇಕು ಹೋಯ್ತೀವಿ ಅಂತ.
ಓಲಿ ಓಲಿ ಸುಮ್ಕಿರು ಮಾಡ್ಲಂತೆ.
ಚೆನ್ನಾಗಿ ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಟ್ರೆ?
ಹ್ಞೂ, ಎಲ್ಲ ಮಾಡ್ಕೊಡ್ತಾರೆ, ಚೆನ್ನಾಗಿ ಮಾಡ್ತಾರಕ್ಕ ಸುಮ್ಕಿರು. ಈಗೇನಿಲ್ಲ, ಮೊದ್ಲಂಗಲ್ಲ, ಈಗೆಲ್ಲ ಮಾಡ್ಕೊ ಹೋಯ್ತಾವ್ರೆ ಕಣ.
ಸರಿ ಸರಿ, ಮಾಡಿ ಸುಮ್ಕಿರಿ, ಒಂದು ಧರ್ಮಕ್ಕೆ ಬದುಕಳಕ್ ಮಾಡಕ್ಕಿಲ್ಲ.
ಸರಿ ಆಯಿತು, ಅದೇನು ನೋಡ್ತಾರು ಹೊಲ್ ತಗೊಂಡು ಓಡ್ಬರ್ತೀನಿ, ಬಂದ್ಯಾ?
ಇಲ್ಲ ಇಲ್ಲ, ಈ ಬಿಸಿಲಲ್ಲಿ ಯಾರು ಬಂದಾರು ಬರೋಕಿಲ್ಲ ನಾನು.
ಸರಿ ಆಯಿತು, ದುಡ್ಡ ಬಿನಿಸ್ಕಾಯಿ ಮಾರಿರೋ ದುಡ್ಡ ನೀನು ಸೊಸೆ ಕೊಟ್ಟಿನಿ ಇಸ್ಕೋ.
ಓ ಇಸ್ಕತೀನಿ ಬಿಡಿ.
ಸರಿ ಆಯಿತು, ಹೋಗ್ಬಿಟ್ಟು ಬರ್ತೀನಿ ತಡೀಲಿ ಮತ್ತೆ.
ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬರೋಗಿ. ಓ ಯಶೋದಕ್ಕ ಯಾವಾಗ ಬಂದೆ? ಈಗ ಬಂದೆ ಕಣ್ ಪದ್ಮ, ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿವ್ನಿ, ಇನ್ನೂ ಇರ್ತೀನಿ ಅಂತಿದ್ದಲ್ಲ ಮತ್ತೆ ಒಂದು ವಾರ ದುಡ್ಡು ಬರ್ತೀನಿ ಅಂತ. ಅಯ್ಯೋ ಏನಿದ್ಯವ, ಬಂದೆ ಮುಗೀತು, ಇನ್ನೇನು ಕೆಲಸ ಅಲ್ಲಿ? ಅದೇ ಕಾಕ ಏನು ಜಗಳವ? ಅಯ್ಯೋ ಯಾವ ಜಗಳು ಇಲ್ಲ, ಡ್ಯೂಟಿ ಇಲ್ಲ, ಯಾಕೆ ಜಗಳ ಆಡ್ಕೊ ಬರೋಣವ? ಏ ಮತ್ತೆ ನಮ್ಮ ಅದಕ್ಕೆ ಫೋನ್ ಮಾಡಿದಾಗ ನಿಂಗಮ್ಮ ಊಟ ಮಾಡ್ತಾ ಕುಂತದೆ ಅಂತ ಅಂತಿತ್ತು. ಮತ್ತೇನೋ ಮನೇಲಿ ಅವ್ರ ಮನೇಲಿ ಒಂಚೂರು ಗಲಾಟೆ ಆಗದೆ ಅಂತ. ಏನು ಗಲಾಟೆ? ಅಯ್ಯೋ, ಅಲ್ಲ ಕಣಕ್ಕ, ಅದೇನ ಕಣೆ ನೀನು ಬಂದ್ಬಿಟ್ಟಿದ್ದಿ ಅಂತ ಏನೋ ಜಗಳ ಮಾಡ್ಕೊಂಡು. ಅಯ್ಯೋ ಜಗಳು ಇಲ್ಲ ಡ್ಯೂಟಿ ಇಲ್ಲ ಕಣವ, ಯಾವ್ದೋ ಸಣ್ಣ ಪುಟ್ಟ ಮಾತ್ಕೆ. ಯಾಕೆ ಏನಾಯ್ತು? ಅಯ್ಯೋ ಮನ್ಸನ್ಗೆ ದುರಂಕಾರ ಬಂದಾಗ ಇನ್ನೇನವ, ದುರಂಕಾರ ಬತ್ತು ಅಂದ್ರೆ ಹಂಗೆ ಅಲ್ವಾ? ಏನಕ್ಕ ಏನ್ ಹಿಂಗಂದಿಯೇ? ಅಯ್ಯೋ ನಮ್ಮ ಅತ್ತಿಗೆ ಕಣವ ಏನೇನೋ ಮಾತಾಡ್ಬಿಟ್ಲು, ಯಾಕೋ ಬೇಜಾರಾಯ್ತು, ಅದಕ್ಕೆ ಬಂದ್ಬಿಟ್ನಲ್ಲ. ಅದಕ್ಕೆ ನಮ್ಮ ಅವ್ವ ಬೇಜಾರು ಮಾಡ್ಕೊಂಡು ಊಟ ಮಾಡ್ದಾನೆ ನಿಮ್ಮ ಮನೆಗೇನೋ ಹೋಗಿ ಊಟ ಮಾಡಿರ್ಬೇಕು. ಹ್ಞೂ ಆರೇ ಹನ್ನೆರಡು ಗಂಟೆ ಆಗಿದ್ರು ಇನ್ನೂ ನಾಷ್ಟನೇ ಮಾಡ್ತಿಲ್ವಂತೆ, ಅದಕ್ಕೆ ಹಿಂಸೆ ಮಾಡ್ಬಿಟ್ಟು ಈಗ ಕೊಡ್ತಂತೆ. ಏನ್ ಪಕ್ಕ ಯಾವಾಗ್ಲಂಗೆ ಆಡ್ತಿತ್ತಿಲ್ವಲ್ಲ, ಯಾಕೆ ಹಿಂಗಾಯ್ತು? ಬತ್ತಾ ಬತ್ತಾ ದುಡ್ಡು ಜಾಸ್ತಿ ಆದಂಗೆ ಇನ್ನೇನವ, ಹೋಟ್ಲಲ್ಲಿ ಪಟ್ಲಲ್ಲಿ ದುಡ್ಡು ಕಾಸು ಮಾಡ್ಕೊಂಡ್ರೆ ಗಂಡು ಇರ್ತವೆ. ನಮ್ಮ ಅಣ್ಣನೂ ಅಷ್ಟೇ, ಈಗ ಮೊದ್ಲಂಗಿಲ್ಲ. ಮೊದಲು ನಾವು ಹೋದಕ್ಷಣ ಒಸಿ ಆಸೆ ಬರ್ತಿದ್ದಿಲ್ಲ, ಈಗ ಅವನಿಗೂ ದುರಂಕಾರ ಬಂದಿದೆ, ಅವಳಿಗೂ ದುರಂಕಾರ ಬಂದಿದೆ. ನಮ್ಮ ಅಪ್ಪನೂ ಹಂಗೆ ಆಡ್ತಾನೆ, ಏನು ಮಾಡಿಯೇ ಪಾಪ. ನಮ್ಮ ಅವ್ವ ಒಂದೇ, ಅಯ್ಯೋ ನಮ್ಮ ಅವನಿಗೆ ಯಾರೂ ಇಲ್ಲ, ನಮ್ಮ ದೊಡ್ಡವ ಒಂಚೂರು ಧೈರ್ಯ ಹೇಳಿದ್ರೆ ಹೇಳ್ತಾಳೆ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ. ಯಶೋದಕ್ಕ ಏನು ನಿಂಗಮ್ಮ ಎದ್ರಕೊಂಡು ಕೂತ್ಕೊಂಡದ, ಎದ್ರಕೊಳಕ್ಕೆಲಕಂತ ಸುಮ್ಕಿರು. ಓ ನೀನೊಳೆ ಸರಿ ಬಿಡು. ಅದಕ್ಕಕ್ಕ ಯಾಕೆ ಯತ್ನೆ ಮಾಡಿಯೇ, ನಿಂಗಮ್ಮನ ಎದ್ರಕೊಳಕ್ಕೆಲಕಂತ ಸುಮ್ಕಿರು. ಅವು ಕೆಂಪಕ್ಕೂ ಅಷ್ಟೇ ಒಳ್ಳೇದೆಯ. ಸುಬ್ಬಣ್ಣ ನನ್ ಕಣ್ಮಟ್ಕೆ ಪಾಪ ನೀನು ತಂಗಿ ತಂಗಿ ಅಂದ್ಬಿಟ್ಟು ಒಸಿ ಬಿದ್ದು ಸತ್ತದ. ಈಗ ನಮ್ಮ ಅಣ್ಣಾರೇ ಹೇಳು, ಒಂದ್ ದಿವ್ಸಲಾರೆ ತಿರುಗಿ ನೋಡಕ್ಕಿಲ್ಲ. ನಿನ್ನ ಒಸಿ ಆಸೆ ಮಾಡದ ಸುಬ್ಬಣ್ಣ ತಂಗಿ ತಂಗಿ ಅಂದ್ಬಿಟ್ಟು. ನಾವು ಹೋದಾಗ್ಲೂ ಏನೋ ತಂಗಿಯಾಗಿ ಇದ್ದಳು ಹಂಗೆ ಹಿಂಗೆ ಅಂತ ಅಷ್ಟೊಂದು ವಿಚಾರಿಸ್ತದೆ. ನೀನು ಯಾಕಂಗಂದಿಯೇ, ತಪ್ಪು ತಿಳ್ಕೊಬೇಡ ಸುಮ್ಕಿರಕ, ಆ ಥರ ಏನೂ ಆಗಿಲ್ಲ ಕತೆ. ಅಯ್ಯೋ ನೀನು ಏನಾರ ಅನ್ಕೋ ಪದ್ಮ, ಭಾಳ ಬದಲಾವಣೆ ಆಗ್ಬಿಟ್ಟದೆ ಮನ್ಸನ್ಗೆ. ದುಡ್ಡು ಬತ್ತು ಅಂದರೆ ಅಷ್ಟೇ ಎಲ್ಲ ಬದಲಾಗೋಯ್ತಾರೆ. ಏನಾರು ಮಾಡ್ಕೊಳ್ಳಾಕ ನಮಗೆ ಯಾಕೆ, ನಾವು ಹೋಗಿದ್ದು ತಪ್ಪಾಯಿತು. ಇನ್ನೂ ಒಂದು ದಿವಸ ನಾನು ಹೋಗೋಕ್ಕಿಲ್ಲ ಕಣವ, ನನಗಂತೂ ಇಷ್ಟನೇ ಇಲ್ಲ ನನಗೆ ಹೋಗೋಕ್ಕೆ. ಹೆಂಗೋ ನಮ್ಮ ಅವ್ವನ್ನ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಸಾಕು. ನಮ್ಮವ್ವ ಆಗ್ಲಿಂದನೇ ಯಾವಾರೆಲ್ಲ ವಹಿಸ್ಕೊಂಡು ಅಷ್ಟೇ ಯಜಮಾನಿಕೆ ಮಾಡ್ಕೊ ಬಂದವಳಲ್ವಾ. ಇವತ್ತು ಅವರು ಅತ್ತಾಗಿತ್ತಾಗಿ ಹಿಂಗೆ ನೆಗ್ಲೆಕ್ಟ್ ಮಾಡಿದಾಗ ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ ಹೇಳು, ಸಖತ್ ಬೇಜಾರು ಮಾಡ್ಕೊಂಡವಳೆ ನಮ್ಮವ್ವ. ನನಗೆ ಕಳ್ಳ ಬಕ್ಕಳಂಗಾಗ್ಬಿಡ್ತು. ಅಯ್ಯೋ ಸುಮ್ಮನಿರಕ ಆಯಿತು, ಬೇಜಾರು ಮಾಡ್ಕೊಬೇಡ ಸುಮ್ಕಿರು, ಎಲ್ಲ ಸರಿ ಇರ್ತದೆ ಸುಮ್ಕಿರ ಸದಕ. ಅವ್ರವ್ರೆ ಸರಿ ಇರ್ತಾರೆ ಅವ್ರ ಮನೆ ಜನ. ನಾವು ಹೆಣ್ಮಕ್ಳು ಹೋಗ್ಬಿಟ್ಟು ನಮ್ಮ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊಬರ್ಬೇಕು ಹೊರ್ತು ನಾವೇನಾರ ಮಧ್ಯದಲ್ಲಿ ಮಾತಾಡ್ಬಿಟ್ಟು ಅವ್ರವ್ರೆ ಸರಿ ಇರ್ತಾರೆ, ಆಮೇಲೆ ನಾವು ಶುರು ಆಗ್ಬೇಕಾಯ್ತದೆ. ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಹೆಂಗೋ ನಿನ್ನಾರಿಷ್ಟು ಕರ್ದಿ ಬಾಣಿಸ್ತಾರೆ, ನಾನು ಅದು ಕರೆಯಕ್ಕಿಲ್ಲ. ಹಬ್ಬಕ್ಕೂ ನಮ್ಮ ಅಣ್ಣ ಬಂದು ಯಾವ ಗೌರಿ ಹಬ್ಬಕ್ಕೂ ಒಂದು ಐನೂರು ರೂಪಾಯಿ ಬಳೆ ತೋರ್ಸ್ಕೊಂತಾನು ಕೊಡಕ್ಕಿಲ್ಲ. ನಮ್ಮ ಅವನೇ ತಂದು ಕೊಡಬೇಕು, ನಮ್ಮ ಅವನೇ ಇದು ಮಾಡಬೇಕು. ನಮ್ಮ ಅಣ್ಣ ಯಾವಾಗ ಬಣ್ಸಾನು ಹೋದ್ರೂ ಈಗ ಬಂದ ಆಗ ಬಂದ ಅನ್ನೋಕ್ಕೂ ಇಲ್ಲ ನಮ್ಮಣ್ಣ, ಹಂಗೆಲ್ಲ ಇಲ್ವಾ? ಏನು ಮಾಡೋಕ್ಕಾದದು ನಮ್ಮ ಮನೆ ಬರ. ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಏನೋ ಮನ್ಸಪಬ್ಗಳು ಬರ್ತವೆ ಹೋಯ್ತವೆ, ಅದಕ್ಕೆ ಸಂಬಂಧಗಳನ್ನ ಬಿಡಕ್ಕಾಗದ. ಏನು ಒಯ್ಕಿಲ್ಲ ಗಿಕ್ಕಿಲ್ಲ ಅನ್ನಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ ಸುಮ್ಕಿರು. ತಾಯಿ ನಾನು ಒಂದ್ಸತಿ ನಾನು ಹೇಳ್ದ್ಮೇಲೆ ಮುಗ್ದೋಯ್ತು.
ನಾನು ಇನ್ಯಾವ ಕಾಲಕ್ಕೂ ನಾನು ಅವ್ರ ಮನೆ ಕಾಲ ಮಾಡ್ಬೇಕಿಲ್ಲ. ಅದ್ಯಾಕೆ ಬೇಕು ನಮ್ಮಿಂದ ಅವ್ರಿಗೆ ನೋವು? ನಾನು ಒಯ್ಕಿಲ್ಲ ಕಣವ, ನೀನು ಏನಾರ ಅನ್ಕೋ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ ಅಷ್ಟೇ, ತಲೆಗೆಡ್ಸ್ಕೊಳ್ಳೋಂಥದ್ದು ಏನೂ ಇಲ್ಲ. ಏನೋ ಆರ್ಮಿ ರೋಗಂಥದ್ದು ಏನಿದ್ದದ್ದು ಏನಿದ್ದದ್ದು ಹೇಳು? ಅವರಿಂದ ಏನು ನಡೀತಿತ್ತು? ಏನೋ ಹತ್ತು ಲಕ್ಷ ದುಡ್ಡು ಕೊಟ್ರು, ಏನೋ ಅವ್ರು ಕೊಟ್ಟಿದ್ರ? ನಮ್ಮ ಅವ್ವನ ದುಡ್ಡು ಅದು, ಏನೋ ನಮ್ಮ ಅಣ್ಣನ ದುಡ್ಡು, ನಮ್ಮ ಅತ್ತಿಗೆ ದುಡ್ಡು, ಇಲ್ಲ ಅವ್ರದ್ದು ನಮ್ಮ ಅಪ್ಪನ ದುಡ್ಡು. ನಮ್ಮ ಅವ್ವ ಕೊಟ್ಟಿದ್ದು, ನಮ್ಮ ಅವ್ವ ಕೊಡೋ ಅಷ್ಟದೇ. ಹಾಂ, ನಮ್ಮವ್ವ ಈಗ ನಮ್ಮ ನಮ್ಮ ಕೊಟ್ಬಿಟ್ಟೇನೋ ಅವ್ರಿಗಿಲ್ದಂಗೆ ಮಾಡಿದಾಳ. ಬ್ಯಾಂಕ್ ಹಾಕೊಂಡಿಲ್ವ? ಸತ್ ಮೇಲೆ ಅವ್ರಿಗೆ ತಾನೇ ಆಗೋದು. ಹತ್ತು ಲಕ್ಷ ದುಡ್ಡು ಕೊಟ್ಬಿಟ್ಟವ್ರೆ ಅಂದ್ಬಿಟ್ಟು ಏನು ಯಾರ ಅಪ್ಪನ ಮನೆದಾರು ಕೊಟ್ಟಿದಾರ? ನಮ್ಮ ಅತ್ತಿಗೆ ಅಪ್ಪನ ಮನೆದು ಕೊಟ್ಟಿದಾರ ನನಗೆ? ಅವ್ರ್ಯಾಕೋ ಎಸದಕ ಕೊಟ್ಟಾರ ನಿನಗೆ? ಅವ್ರ ಅಪ್ಪನ ಮನೆ ದುಡ್ಡು ತಂದು ನಿನಗೆ ಕೊಟ್ಟಾರ. ಸುಮ್ಮನಿರು. ನಿಂಗಮ್ಮನ ಹೊಸಿ ಕಡ್ದಕ್ಕಂತೆ ಮಾತುಕತೆಲಿ ಹೊಸಿಯ ಹೊಸಿ ಲೆಕ್ಕಾಚಾರ ಇಲ್ದಾಗ ಮಾತಾಡೋದು ಜಾಸ್ತಿ ಕಣ, ನಾನು ನೋಡಿಲ್ವಾ? ಹ್ಞೂ, ನಮ್ಮ ಅವ್ವ ಲೆಕ್ಕಾಚಾರವಾಗೆ ಮಾತಾಡೋದು. ನಾನು ಹಂಗೆ ಅನ್ಕೊಂಡಿದ್ದೆ ಕಣ್ ಪದ್ಮ, ನಿಜಕ್ಕೂ ಇಲ್ಲ, ನಮ್ಮ ಅವ್ವ ಸರಿಯಾಗಿದೆ. ನಾನು ಹಂಗೆ ತಪ್ಪು ತಿಳ್ಕೊಬಿಟ್ಟಿದ್ದೆ, ಹೊಸಿ ತಪ್ಪು ತಿಳ್ಕೊಂಡಿದ್ದೆ ನಾನು, ಹಂಗೆ ತಪ್ಪು ತಿಳ್ಕೊಂಡು ನಾನು ನಮ್ಮ ಅವ್ವನಿಗೆ ಬೈಯೋನು, ನೀನೇ ಸರಿಲ್ಲ ಕಣವ, ನೀನೇ ಸರಿಲ್ಲ ಅಂದ್ಬಿಟ್ಟು. ಈಗ ವಾತಾವರಣ ನೋಡಿದ್ರೆ ಗೊತ್ತಾಯ್ತದೆ ಯಾರು ಸರಿಲ್ಲ ಯಾರು ಸರಿ ಅಂತ. ಅಯ್ಯೋ ಬಿಡವ ಬಿಡು, ನಾವು ಹೋಗ್ಬೇಡ್ದಾಗಿತ್ತು, ಹೋಗಿ ತಪ್ಪಾಯ್ತು. ಇನ್ನು ಯಾವ ಕಾಲಕ್ಕೂ ನಾನು ಹೋಯ್ಕಿಲ್ಲ, ಬೇಡವೇ ಬೇಡ ಅವ್ರ ಮನೆ ಸವಾಸ ಕಣ್ ಪದ್ಮ, ನೀನೇನಾರ ಅನ್ಕೋ. ಹಾಗಂತೀಯ ಇವತ್ತು ಬಂದಿದೆಯಲ್ಲ ಅಕ್ಕೆ ಅಪ್ಪನ ಮನೆ ಆಸೆ ಆಗ್ತಾನೆ ಇದ್ದದಕ್ಕ ನನಗೆ ನಮ್ಮ ಮುದ್ಕೆರ ಮಣ್ಣ ಮಾತಾಡ್ದೋದಾಗ್ಲೇ ನನಗೆ ಹೋಗಕ್ಕೆ ಆಸೆ ಆಯ್ತದೆ. ಇನ್ನು ನಿನ್ಗೆ ಆಸೆ ಐಕಿಲ್ವಾ? ಸುಮ್ಮನಿರು, ಸುಮ್ಮನಾಗ ಅನ್ನಕ್ಕೆ ಹೋಗ್ಬೇಡ. ನಾನು ಭಾಳ ಕಂಡೀಷನ್ ಪದ್ಮ, ಇವ ಅಕ್ಕ ಹಿಂಗೆ ಅದೇ ಅನ್ಕೋಬೇಡ. ಬೇಕು ಅಂದ್ರೆ ಬೇಕೇ, ಬೇಡ ಅಂದ್ರೆ ಬೇಡ, ಹಂಗೆ ನಂದು. ಆಯ್ತು ಸುಮ್ಮನಿರು ಸದಕ್ಕ, ಸುಮ್ಕಿರು, ಸಿಕ್ಕಿಲ್ಲ ಬೇಜಾರು ಮಾಡ್ಕೋಬೇಡ. ಏನು ಇಲ್ದಾನೆ ಗತ್ಕೆಟ್ಟು ಹೋಗಿದ್ನ, ಗತ್ಕೆಟ್ಟು ಏನಾರ ಅವ್ರ ಮನೆ ಬಕ್ಲಿಗೆ ಹೋಗ್ಬಿಟ್ರೆ ನಮ್ಮನ್ನ ನೋಡ್ಕೊಂಡಾರ ಪದ್ಮ, ಹೇಳ್ತೀಯಲ್ಲ? ಏನು ಇಲ್ದ ಹೋದ್ರೆ ಏನು ಇಲ್ದಾನೆ ಇದ್ದದ ಹೇಳಿ ನೀನೇ. ಅಯ್ಯೋ ಅಕ್ಕ, ನಿನ್ಗಿರೋದು ನಿನ್ಗಿರ್ತದೆ, ಅವ್ರಿಗಿರೋದು ಅವ್ರಿಗಿರ್ತದೆ, ಸುಮ್ಮನಿರು ಎಸದಕ್ಕ, ತಲೆ ಕೆಡ್ಸ್ಕೊಂಡು ನೀನು. ಅಯ್ಯೋ ಏನಾರು ಮಾಡ್ಕೊಳ್ಳ ಅಕ್ಕವ, ನಾನಂತೇನು ಒಯ್ಕಿಲ್ಲ ಕತೆ. ಸರಿ ಅಕ್ಕ ಆಯ್ತು. ಎಲ್ಲೋದ್ರು ಸತ್ಯಾರು ಹಳೆ ಮನೆ ತಕ್ಕೆ ಆಟ್ಲು ಕ್ಲೀನ್ ಮಾಡ್ದಾನೆ ಬಂದವ್ರೆ ಗರ್ತಿರು. ಅವತ್ತು ಮನೆ ಕ್ಲೀನ್ ಮಾಡೋರೆ ಆಟ್ಲು ಮೇ ಕತ್ತಿ ಎಲ್ಲನೂ ಕ್ಲೀನ್ ಮಾಡಿ ಬರ್ಬೇಕಲ್ವವ, ಹಂಗೆ ಬಂದಿದ್ರು. ಆಟ್ಲ ಮೇಲೆ ಕ್ಲೀನ್ ಮಾಡಿದ್ರು ಅನ್ಲೇ ಅಂದೆ, ಮಾಡಿಲ್ಲ ಅಂದ್ರು. ಅದಕ್ಕೆ ಮಾಡಿದೆ ಮಾಡಿವ್ರಂತ ಗಿಂಜಾಡ್ಕ ಹೋದ್ನಲ್ಲ, ಇನ್ನು ಬಂದ್ಬಿಟ್ಟು ಉಗಿತಾಳೆ ಅಂದ್ಬಿಟ್ಟು ಹೋಗವ್ರೆ ಎಲ್ಲ ಕ್ಲೀನ್ ಮಾಡಕ್ಕೆ. ಅಯ್ಯೋ ಚೆನ್ನಾಗಿ ಮಾಡ್ತಾರೆ ಸುಮ್ಕಿರಕ, ಕೆಲಸ ಎಲ್ಲ ನೋಡ್ತೀನಿಲ್ಲ ಹೋಯ್ತಾ ಬತ್ತೆ, ಚೆನ್ನಾಗಿ ಎಲ್ಲ ಕ್ಲೀನಾಗಿ ಮಾಡ್ತಾರೆ. ಮಾಡ್ತಾನೆ ಧರ್ಮಕ್ಕೆ ಬದುಕಳಕ್ ಮಾಡಾರವ, ಮಾಡ್ಬೇಕು ಇನ್ಯಾರಿಗೆ. ಸರಿ ಕಣಕ್ಕ ಆಯ್ತು, ಬತ್ತಿನ ತಾಡಿಲಿ ಕುತ್ಕವ, ಬತ್ತಿನ ತಾಡೋದು ಕೆಲಸ ಅದೇ. ಸರಿ ಕಣವ ಆಯ್ತು, ಬರೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.